ಹಾಯ್ ಹಲೋ ನಮಸ್ಕಾರ, ಪಬ್ಲಿಕ್ ಫಸ್ಟ್ಗೆ ಸ್ವಾಗತ. ನಾನು ಶ್ರೀಕಂಠ. ವೀಕ್ಷಕರೇ, ಸದ್ಯದ ರಾಜಕೀಯ ಬೆಳವಣಿಗೆ ನೋಡಿದರೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಸರಿಸಾಟಿಯಾಗಿ ನಿಲ್ಲುವ ಮತ್ತೊಬ್ಬ ನಾಯಕ ಪ್ರತಿಪಕ್ಷದಲ್ಲಿ ಇಲ್ಲ ಅಂತಲೇ ಹೇಳಬಹುದು. ಜೊತೆಗೆ ಮೋದಿಗೆ ಪರ್ಯಾಯ ವ್ಯಕ್ತಿಯಾಗಿ ಬಿ ಜೆ ಪಿಯಲ್ಲೂ ಇಲ್ಲ ಅಂತಲೇ ಭಾವಿಸಬಹುದು. ಹೀಗಾಗಿ ಬಿ ಜೆ ಪಿಯಲ್ಲಿ ಎಲ್ಲ ನಾಯಕರು ಮೋದಿ ಜಪ ಮಾಡ್ತಿರ್ತಾರೆ. ಇನ್ನು ಆಡಳಿತ ಪಕ್ಷದ ನಾಯಕರನ್ನು, ಪ್ರಧಾನಿ ನರೇಂದ್ರ ಮೋದಿಯನ್ನು ಕಾಂಗ್ರೆಸ್ನಲ್ಲಿ ಟೀಕಿಸುವುದು, ಆಕ್ರೋಶ ವ್ಯಕ್ತಪಡಿಸುವುದು ಸರ್ವಸಾಮಾನ್ಯ. ಆದರೆ ಇಲ್ಲೊಬ್ಬರ ಟೀಕೆ, ಇಲ್ಲೊಬ್ಬರ ಆಕ್ರೋಶ, ಇಲ್ಲೊಬ್ಬರ ತೆಗಳಿಕೆ ಮಾತು ದೇಶದ ಗಮನ ಸೆಳೀತಿದೆ. ಹೀಗೆ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು, ಅವರ ಆಡಳಿತ ವೈಖರಿಯನ್ನು ಟೀಕಿಸುತ್ತಿರುವವರು, ಹಿಗ್ಗಮುಗ್ಗ ಜಾಡಿಸುತ್ತಿರುವವರು ಬೇರೆ ಯಾರೂ ಅಲ್ಲ, ಮೋದಿ ಸಂಪುಟದಲ್ಲಿ ಪ್ರಭಾವಿ ಖಾತೆ ಹೊಂದಿರುವ ಕೇಂದ್ರ ಹಣಕಾಸು ಖಾತೆ ಸಚಿವೆಯಾಗಿರುವ ನಿರ್ಮಲಾ ಸೀತಾರಾಮನ್ ಪತಿ ಪರಕಾಲ ಪ್ರಭಾಕರ್. ಇವತ್ತು ಕೇಂದ್ರ ಹಣಕಾಸು ಖಾತೆ ಸಚಿವೆಯಾಗಿರುವ ನಿರ್ಮಲಾ ಸೀತಾರಾಮನ್ ಬಜೆಟ್ ಮಂಡಿಸಿದ್ದಾರೆ. ಜನಪ್ರಿಯ ಘೋಷಣೆಗಳಿಂದ ಮೋದಿ ಸರ್ಕಾರಕ್ಕೆ ಎಲ್ಲೆಡೆಯಿಂದ ಪ್ರಶಂಸೆ, ಹೊಗಳಿಕೆ ಮಾತುಗಳು ಹರಿದು ಬರುತ್ತಿವೆ, ಅದು ವಿಪಕ್ಷಗಳನ್ನು ಹೊರತುಪಡಿಸಿ. ಆದರೆ ನಿರ್ಮಲಾ ಸೀತಾರಾಮನ್ ಪತಿ ಪರಕಾಲ ಪ್ರಭಾಕರ್ ಮೋದಿ ಕಾರ್ಯವೈಖರಿಯ ಬಗ್ಗೆ, ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರದ ಆರ್ಥಿಕತೆ ಬಗ್ಗೆ, ಆರ್ಥಿಕ ನೀತಿ ಬಗ್ಗೆ ಟೀಕೆ ಮಾಡುತ್ತಲೇ ಬರ್ತಿದ್ದಾರೆ. ಅಷ್ಟಕ್ಕೂ ಏನಿದು ವಿಚಾರ? ಯಾಕೆ ಮೋದಿ ವಿರುದ್ಧ ಹಾಗೆ ಹರಿಹಾಯ್ತಾರೆ? ಈ ಎಲ್ಲದರ ಬಗ್ಗೆ ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡಿ. ವೀಕ್ಷಕರೇ, ಪರಕಾಲ ಪ್ರಭಾಕರ್ ಅವರ ಟೀಕೆ ಟಿಪ್ಪಣಿ ಬಗ್ಗೆ ಚರ್ಚೆ ಮಾಡೋಣ. ಅದಕ್ಕೂ ಮುನ್ನ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಆಗಾಗ್ಗೆ ತೆಗಳುತ್ತಿರುವ, ಟೀಕೆ ಮಾಡುತ್ತಾ ಬರ್ತಿರುವ ಪರಕಾಲ ಪ್ರಭಾಕರ್ ಯಾರು? ಅವರ ಪತ್ನಿ ಮೋದಿ ಸಂಪುಟದಲ್ಲಿ ಇದ್ದರೂ, ಪ್ರಭಾವಿ ಖಾತೆ ಹೊಂದಿದರೂ ಯಾಕೆ ಮೋದಿಯನ್ನು ಟೀಕೆ ಮಾಡುತ್ತಿದ್ದಾರೆ? ಹೀಗಾಗಿ ಪರಕಾಲ ಪ್ರಭಾಕರ್ ಬಗ್ಗೆ ಜನರಿಗೆ ಕ್ಯೂರಿಯಾಸಿಟಿ ಜಾಸ್ತಿನೇ ಇದೆ. ವೀಕ್ಷಕರೇ, ಪರಕಾಲ ಪ್ರಭಾಕರ್ ಅವರು ಮೂಲತಃ ಆಂಧ್ರ ಪ್ರದೇಶದವರು. ಇವರ ತಂದೆ ತಾಯಿ ಕೂಡ ರಾಜಕೀಯದಲ್ಲಿ ಗುರುತಿಸಿಕೊಂಡಿದ್ದವರು. ಪರಕಾಲ ಪ್ರಭಾಕರ್ ಆರಂಭದಲ್ಲಿ ಕಾಂಗ್ರೆಸ್ನಲ್ಲಿ ಗುರುತಿಸಿಕೊಂಡಿದ್ದವರು. ಇವರು ಅರ್ಥಶಾಸ್ತ್ರಜ್ಞ, ದೇಶದ ರಾಜಕೀಯ ಹಾಗೂ ಆರ್ಥಿಕತೆ ಬಗ್ಗೆ ಬಹಳ ತಿಳಿದುಕೊಂಡಿರುವ ವ್ಯಕ್ತಿ, ಜೊತೆಗೆ ವಾಗ್ಮಿ. ಮೊದಲು ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿ ಸೋಲು ಕಾಣ್ತಾರೆ. ನಂತರ ಆಂಧ್ರದ ಬಿಜೆಪಿ ಪಕ್ಷದಲ್ಲಿ ಗುರುತಿಸಿಕೊಳ್ತಾರೆ. ತದನಂತರ ಬಿಜೆಪಿ ವಕ್ತಾರ ಕೂಡ ಆಗ್ತಾರೆ. ಇದಾದ ಬಳಿಕ ಪ್ರಜಾರಾಜ್ಯ ಎಂಬ ಪಕ್ಷದಲ್ಲೂ ಗುರುತಿಸಿಕೊಳ್ಳುತ್ತಾರೆ. ಯಾಕೋ ಏನೋ ರಾಜಕೀಯದಲ್ಲಿ ಸಕ್ಸಸ್ ಕಾಣದ ಹಿನ್ನೆಲೆ, ಜೊತೆಗೆ ಸತತ ಸೋಲು ಹಿನ್ನೆಲೆ ರಾಜಕೀಯದಿಂದ ಸ್ವಲ್ಪ ದೂರ ಸರಿಯುತ್ತಾರೆ. ಬಳಿಕ ರಾಜಕೀಯ ಹಾಗೂ ಆರ್ಥಿಕತೆಯ ಬಗ್ಗೆ ಬಹಳ ಅಪಾರ ಜ್ಞಾನ ಹೊಂದಿರೋದ್ರಿಂದ ಟಿ ವಿ ಮಾಧ್ಯಮಗಳಲ್ಲಿ ಕಾಣಿಸಿಕೊಳ್ಳುತ್ತಾರೆ, ಡಿಬೇಟ್ಗಳಲ್ಲಿ ಹೆಚ್ಚೆಚ್ಚು ಭಾಗವಹಿಸುತ್ತಾರೆ, ಜೊತೆಗೆ ಉಪನ್ಯಾಸ ಕೂಡ ಕೊಡ್ತಾರೆ. ತದನಂತರ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹದಿನೆಂಟರವರೆಗೆ ಆಂಧ್ರ ಪ್ರದೇಶ ಸರ್ಕಾರದ ಸಲಹೆಗಾರರಾಗಿ ಕೆಲಸ ಮಾಡ್ತಾರೆ. ಹೀಗಿದ್ದ ಪರಕಾಲ ಪ್ರಭಾಕರ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಟೀಕಿಸುವ ಮೂಲಕ ಮುನ್ನೆಲೆಗೆ ಬರ್ತಾರೆ. ಈ ಹಿಂದೆಯೂ ಮೋದಿ ಆಡಳಿತ ಆರ್ಥಿಕತೆ ಬಗ್ಗೆ ಟೀಕೆ ಮಾಡಿರ್ತಾರೆ, ಆದರೆ ಅಷ್ಟಾಗಿ ಜನರಿಗೆ ಗೊತ್ತಿರುವುದಿಲ್ಲ. ಯಾವಾಗ ಪತ್ನಿ ಮೋದಿ ಸಂಪುಟದಲ್ಲಿ ಇದ್ದರೂ ಮೋದಿ ಆರ್ಥಿಕ ನೀತಿಯನ್ನು ಟೀಕಿಸುತ್ತಾರೋ ಸಹಜವಾಗಿ ಮುನ್ನೆಲೆಗೆ ಬರ್ತಾರೆ. ಯಾರಪ್ಪ ಇವರು ಮೋದಿ ಆರ್ಥಿಕ ನೀತಿ ಬಗ್ಗೆ ಟೀಕೆ ಮಾಡ್ತಾರಲ್ಲ ಅಂತ ಜನ ಸಹಜವಾಗಿಯೇ ಪರಕಾಲ ಪ್ರಭಾಕರ್ ಅವರ ಬಗ್ಗೆ ಹೆಚ್ಚಾಗಿ ತಿಳಿದುಕೊಳ್ಳಲು ಆರಂಭ ಮಾಡ್ತಾರೆ. ಕೇಂದ್ರ ಸರ್ಕಾರ ಆರ್ಥಿಕ ನೀತಿ ರೂಪಿಸುವಲ್ಲಿ ವಿಫಲವಾಗ್ತಿದೆ, ಸರಿಯಾಗಿ ಆರ್ಥಿಕ ನೀತಿ ರೂಪಿಸುತ್ತಿಲ್ಲ ಅಂತ ಆರೋಪ ಮಾಡ್ತಾರೆ ಪರಕಾಲ ಪ್ರಭಾಕರ್ ಅವರು. ಕೇಂದ್ರ ಸರ್ಕಾರ ಪ್ರಧಾನಿ ನರೇಂದ್ರ ಮೋದಿಯವರು ಮನಮೋಹನ್ ಸಿಂಗ್ ಅವರ ಆರ್ಥಿಕ ನೀತಿಯನ್ನು ಅಳವಡಿಸಿಕೊಳ್ಳಬೇಕೆಂದು ಸಲಹೆ ಮಾಡ್ತಾರೆ. ಜೊತೆಗೆ ಯು ಪಿ ಎ ಸರ್ಕಾರದ ಮನಮೋಹನ್ ಸಿಂಗ್ ಆಡಳಿತ ಕಾರ್ಯವೈಖರಿ ಬಗ್ಗೆ ಗುಣಗಾನ ಮಾಡ್ತಾರೆ. ಹಾಗಾಗಿ ಮೋದಿ ಆಡಳಿತ ಕಾರ್ಯವೈಖರಿ ಬಗ್ಗೆ ಟೀಕಿಸುತ್ತಾ ಬರುತ್ತಿರುವ ಪರಕಾಲ ಪ್ರಭಾಕರ್ ಅವರು ಕಳೆದ ಹದಿನೈದು ದಿನಗಳಿಂದ ನಿರಂತರವಾಗಿ ಕೇಂದ್ರ ಸರ್ಕಾರದ ಆರ್ಥಿಕ ನೀತಿಯನ್ನು ಟೀಕಿಸುತ್ತಾ ಜಾಡಿಸುತ್ತಾ ಬರ್ತಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ದೇಶದ ಜನರನ್ನು ಭ್ರಮೆಯಲ್ಲಿ ಮುಳುಗಿಸಿದ್ದಾರೆ. ಧರ್ಮದ ವಿಚಾರವನ್ನು ಮುನ್ನೆಲೆಗೆ ತರುವ ಮೂಲಕ ಜನ ಭ್ರಮೆಯಲ್ಲಿ ಬದುಕುವಂತೆ ಮಾಡಿದ್ದಾರೆ. ವಾಸ್ತವ ವಿಚಾರ ಮುಂದಿಟ್ಟು ದೇಶ ಅಭಿವೃದ್ಧಿಯಾಗಿದೆ, ಜಿ ಡಿ ಪಿ ದರ ಹೆಚ್ಚಾಗ್ತಿದೆ ಅಂತ ಸುಳ್ಳನ್ನು ಪದೇ ಪದೇ ಹೇಳಿ ಜನರನ್ನು ಮೂರ್ಖರನ್ನಾಗಿ ಮಾಡುತ್ತಿದ್ದಾರೆ. ಕೇಂದ್ರ ಸರ್ಕಾರದ ಹೇಳಿಕೆ, ಘೋಷಿಸಿರುವ ಯೋಜನೆಗಳು, ಜಾರಿಗೆ ತಂದಿರುವ ಕಾರ್ಯಕ್ರಮಗಳು ಏನಿವೆಯೋ ಅವು ಕಾರ್ಯರೂಪಕ್ಕೆ ತಂದಿರುವ ಕಾರ್ಯಕ್ರಮಗಳು ಅಥವಾ ವಾಸ್ತವ ವಿಚಾರಕ್ಕೆ ಬಹಳಷ್ಟು ವ್ಯತ್ಯಾಸವಿದೆ. ಜನರನ್ನು ಭ್ರಮೆಯಲ್ಲಿ ತೇಲಿಸುವಂತೆ ಮಾಡುವ ಕೆಲಸವನ್ನು ಪ್ರಧಾನಿ ಮೋದಿ ಅಥವಾ ಕೇಂದ್ರ ಸರ್ಕಾರ ಮಾಡ್ತಿದೆ ಅನ್ನೋದು ಪರಕಾಲ ಪ್ರಭಾಕರ್ ಅವರ ಪ್ರಬಲವಾದ ಆರೋಪ. ಹಾಗೆ ಇನ್ನೊಂದು ವಿಷಯ ಹೇಳ್ತಾರೆ, ಪ್ರಧಾನಿ ಮೋದಿ ಅವರು ಜಾತಿ ಹಾಗೂ ಧರ್ಮಗಳ ನಡುವೆ ಗೋಡೆ ಕಟ್ಟುವ ಕೆಲಸ ಮಾಡ್ತಿದ್ದಾರೆ. ಧರ್ಮ ಜಾತಿ ನಡುವೆ ಇರುವ ಗೋಡೆ ಕೆಡವಬೇಕು, ಆದರೆ ಮೋದಿ ಧರ್ಮ ಮತ್ತು ಜಾತಿಗಳ ಮಧ್ಯೆ ಗೋಡೆ ಕಟ್ಟುವ ಕೆಲಸ ಮಾಡ್ತಿದ್ದಾರೆ. ದೇಶದಲ್ಲಿ ಎಷ್ಟು ಮಂದಿ ನಿರುದ್ಯೋಗಿಗಳಿದ್ದಾರೆ, ಎಷ್ಟು ಮಂದಿ ಕೋವಿಡ್ ಟೈಮಲ್ಲಿ ಪ್ರಾಣ ಕಳೆದುಕೊಂಡಿದ್ದಾರೆ ಎಂಬುದರ ಪ್ರಶ್ನೆಗಳ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಬಳಿ ಉತ್ತರವಿಲ್ಲ. ಆದರೆ ತಮ್ಮ ರಾಜಕೀಯ ವಿರೋಧಿಗಳು ತಮ್ಮನ್ನು ಎಷ್ಟು ಬಾರಿ ನಿಂದಿಸಿದ್ರು ಎಂಬುದನ್ನು ಲೆಕ್ಕ ಇಟ್ಟುಕೊಂಡಿದ್ದಾರೆ. ತೊಂಬತ್ತೊಂಬತ್ತು ಬಾರಿ ನನ್ನನ್ನು ರಾಜಕೀಯ ವಿರೋಧಿಗಳು ಟೀಕೆ ಮಾಡಿದರು, ನಿಂದಿಸಿದ್ರು ಅಂತ ಕರೆಕ್ಟಾಗಿ ಉತ್ತರ ಕೊಡ್ತಾರೆ. ಸುಳ್ಳನ್ನೇ ಪದೇ ಪದೇ ಹೇಳಿ ಅದನ್ನೇ ಸತ್ಯ ಮಾಡ್ತಿದ್ದಾರೆ. ದೊಡ್ಡ ದೊಡ್ಡ ಮಾತು ಆಡ್ತಾರೆ, ಕೆಲ ಸಂಸ್ಕೃತ ಪದ ಬಳಕೆ ಮಾಡ್ತಾರೆ. ಈ ಮೂಲಕ ಜನರಿಗೆ ಸತ್ಯ ಅರ್ಥವಾಗದ ರೀತಿಯಲ್ಲಿ ಮಾತಾಡ್ತಾರೆ. ಅಪ್ಪಿತಪ್ಪಿ ನಾವೇನು ಅದನ್ನು ಪ್ರಶ್ನೆ ಮಾಡಿದ್ರೆ ಪಾಕಿಸ್ತಾನದ ಏಜೆಂಟ್ ಎಂಬ ಪಟ್ಟ ಕಟ್ತಾರೆ. ಮಣಿಪುರದಲ್ಲಿ ನಡೆದ ಹಿಂಸಾಚಾರ ಸೇರಿದಂತೆ ಪ್ರಮುಖ ವಿಷಯಗಳನ್ನು ಪ್ರಸ್ತಾಪ ಮಾಡೋದಕ್ಕೆ ಮೋದಿ ಎಲ್ಲಿಯೂ ಹೋಗೋದೇ ಇಲ್ಲ. ಬರೀ ಸುಳ್ಳು ಹೇಳಿ ಜನರನ್ನು ನಂಬಿಸುತ್ತಿದ್ದಾರೆ ಅನ್ನೋದು ಪರಕಾಲ ಪ್ರಭಾಕರ್ ಅವರ ಆರೋಪ.
ಇನ್ನು ಇತ್ತೀಚೆಗೆ ಉದ್ಘಾಟನೆಯಾದ ರಾಮ ಮಂದಿರ ವಿಚಾರ ಬಗ್ಗೆ ಕೂಡ ಪರಕಾಲ ಪ್ರಭಾಕರ್ ಅವರು ಪ್ರಸ್ತಾಪ ಮಾಡಿದ್ದಾರೆ. ರಾಮ ಮಂದಿರವನ್ನು ಅತಿ ಹೆಚ್ಚಾಗಿ ಬಿಂಬಿಸುವಂತೆ ಕೆಲಸ ಮಾಡಲಾಯಿತು. ಇದರ ಬಗ್ಗೆ ಪ್ರಚಾರ ಪಡೆಯಲು ಮಾಧ್ಯಮಗಳಿಗೆ ಸಾವಿರಾರು ಕೋಟಿ ರೂಪಾಯಿ ಮೋದಿ ಸುರಿದಿದ್ದಾರೆ. ಈ ಮೂಲಕ ಕೇಂದ್ರ ಸರ್ಕಾರ ಯಾವುದೇ ಅಭಿವೃದ್ಧಿ ಕೆಲಸ ಮಾಡದೆ ರಾಮ ಮಂದಿರ ವಿಚಾರವನ್ನು ಮುನ್ನೆಲೆಗೆ ತರುತ್ತಿದೆ, ಧರ್ಮದ ವಿಚಾರವನ್ನು ಮುನ್ನೆಲೆಗೆ ತರುತ್ತಿದೆ. ಇದಕ್ಕಾಗಿ ಟಿವಿ ಮಾಧ್ಯಮಗಳನ್ನು ಬೇಕಾದ ರೀತಿಯಲ್ಲಿ ಬಳಸಿಕೊಳ್ಳುತ್ತಿದ್ದಾರೆ ಅಂತ ಮೋದಿ ವಿರುದ್ಧ ಪರಕಾಲ ಪ್ರಭಾಕರ್ ಹಿಗ್ಗಾಮುಗ್ಗ ವಾಗ್ದಾಳಿ ನಡೆಸುತ್ತಿದ್ದಾರೆ. ಸಾಲು ಸಾಲು ಸಂದರ್ಶನದಲ್ಲಿ ಭಾಗವಹಿಸಿ ಕೇಂದ್ರ ಸರ್ಕಾರದ ಆರ್ಥಿಕ ನೀತಿಗಳನ್ನು ಟೀಕಿಸುತ್ತಿದ್ದಾರೆ. ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಡೆದ ಜಾಗೃತ ಕರ್ನಾಟಕ ಕಾರ್ಯಕ್ರಮದಲ್ಲೂ ಕೂಡ ಇದೇ ವಿಚಾರಗಳನ್ನು ಪ್ರಸ್ತಾಪಿಸಿ ಕೇಂದ್ರ ಸರ್ಕಾರಕ್ಕೆ ಚಾಟಿ ಬೀಸಿದ್ದಾರೆ. ಒಟ್ಟಲ್ಲಿ ಪರಕಾಲ ಪ್ರಭಾಕರ್ ಅವರ ಮಾತಿನ ಸಾರಾಂಶ ಏನು ಅಂತ ನೋಡೋದಾದ್ರೆ, ಕೇಂದ್ರ ಸರ್ಕಾರ ಬಾಯಿ ಜೋರು ಮಾಡ್ತಿದೆ, ಅಂದ್ರೆ ಕೆಲಸ ಮಾಡದೆ ಪ್ರಚಾರ ಪಡೀತಿದೆ. ರಾಮ ಮಂದಿರ ಧರ್ಮದ ವಿಚಾರವನ್ನು ಮುನ್ನೆಲೆಗೆ ತಂದು ಅತಿ ಹೆಚ್ಚು ಪ್ರಚಾರ ಪಡೆಯುತ್ತಿದೆ. ಈ ಮೂಲಕ ವಾಸ್ತವಾಂಶ ಮುಚ್ಚಿಟ್ಟು ಜನರಿಗೆ ಧರ್ಮದ ಮಂಕುಬೂದಿ ಎರಚಿ ಭ್ರಮೆಯಲ್ಲಿ ಬದುಕುವಂತೆ ಮಾಡ್ತಿದ್ದಾರೆ ಅನ್ನೋದು ಇವರ ಮಾತಿನ ಸಾರಾಂಶ. ಇನ್ನು ಇವರು ಇಷ್ಟೊಂದು ಮುನ್ನೆಲೆಗೆ ಬರಲು ಕಾರಣ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಪತಿ ಅನ್ನೋ ಒಂದು ಕಾರಣಕ್ಕೆ. ಈ ಸುದ್ದಿ ಬಗ್ಗೆ ನಿಮ್ಗೇನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಎನಿವೆ, ಮತ್ತೊಂದು ಇಂಟ್ರೆಸ್ಟಿಂಗ್ ಸುದ್ದಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನ್ಯೂಸ್ ಅಪ್ಡೇಟ್ಗಾಗಿ ನೋಡ್ತಾ ಇರಿ ಪಬ್ಲಿಕ್ ಫಸ್ಟ್ ನ್ಯೂಸಲ್ಲಿ ನಾವೇ ಬೆಸ್ಟ್.